ನಮಸ್ಕಾರ ಪ್ರೇಕ್ಷಕರೇ, ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ಮಾತನಾಡೋಣ ತುಳಸಿ ವಿವಾಹದಂದೇ ಸಂಭವಿಸುತ್ತಿರುವ ಶುಕ್ರ ಗ್ರಹ ಸಂಚಾರದ ಬಗ್ಗೆ. ಈ ಸಂಚಾರದಿಂದಾಗಿ ಮೂವರು ರಾಶಿಯವರ ಜೀವನದಲ್ಲಿ ಅದ್ಭುತ ಬದಲಾವಣೆಗಳಾಗಲಿವೆ. ಧನ, ಸಂಪತ್ತು ಮತ್ತು ಸುಖ ಸಮೃದ್ಧಿ ಹೆಚ್ಚಾಗಲಿದೆ. ಕಾರ್ತಿಕ ಮಾಸದ ಶುಕ್ಲಪಕ್ಷದ ದ್ವಾದಶಿ ತಿಥಿಯಂದೇ ತುಳಸಿ ವಿವಾಹವನ್ನು ಆಚರಿಸಲಾಗುತ್ತದೆ. ಈ ವರ್ಷ ಅಂದರೆ 2025ರ ನವೆಂಬರ್ 2ರಂದು ಈ ಪವಿತ್ರ ದಿನ ಬರುತ್ತಿದೆ. ಈ ದಿನವೇ ಶುಕ್ರಗ್ರಹವು ತನ್ನ ರಾಶಿಯನ್ನು ಬದಲಾಯಿಸಿ ತುಲಾರಾಶಿಗೆ ಪ್ರವೇಶ ಮಾಡಲಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶುಕ್ರನನ್ನು ಲಕ್ಷ್ಮೀದೇವಿಯ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಈ ದಿನ ಶುಕ್ರನ ಸಂಚಾರವು ಅತ್ಯಂತ ಶುಭಕಾರಿಯಾಗಿದ್ದು ಮೂರು ರಾಶಿಯವರ ಜೀವನದಲ್ಲಿ ಹೊಸ ಬೆಳಕು ಮೂಡಲಿದೆ. ಹಾಗಾದ್ರೆ ಯಾವ ಆ ಭಾಗ್ಯಶಾಲಿ ರಾಶಿಗಳಿಗೆ ಇದು ಲಾಭದಾಯಕ? ನೋಡಿ ತಿಳಿಯೋಣ. ಮೊದಲ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇದು ತುಂಬಾ ಶುಭ ಸಮಯ. ನಿಮ್ಮ ಕೆಲಸದ ಸ್ಥಳದಲ್ಲಿ ಹೊಸ ಅವಕಾಶಗಳು ಬಾಗಿಲು ತಟ್ಟಲಿವೆ. ಅಪೂರ್ಣ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಹೊಸ ವಾಹನ ಖರೀದಿ ಯೋಗವೂ ಇದೆ. ಕುಟುಂಬ ಜೀವನದಲ್ಲಿ ಸಂತೋಷ ಹಾಗೂ ಹೊಸ ಬದಲಾವಣೆಗಳು ಕಂಡುಬರುತ್ತವೆ. ವಿದೇಶಕ್ಕೆ ಹೋಗಿ ಓದಲು ಅಥವಾ ಕಲೆಗೆ ಸಂಬಂಧಿಸಿದ ವೃತ್ತಿಯವರಿಗೂ ಇದು ಅತ್ಯಂತ ಉತ್ತಮ ಕಾಲವಾಗಲಿದೆ. ಎರಡನೇ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ಈ ಸಮಯ ಪ್ರೇಮ ಮತ್ತು ವಿವಾಹ ಜೀವನದಲ್ಲಿ ಶ್ರೇಯಸ್ಕರ. ವಿವಾಹದಲ್ಲಿ ಅಡೆತಡೆಗಳಿದ್ರೆ ಅವೆಲ್ಲ ದೂರವಾಗುವವು. ಹೊಸ ಆಸ್ತಿ ಖರೀದಿ ಅಥವಾ ಮಾರಾಟದಲ್ಲಿ ಲಾಭ ದೊರೆಯಬಹುದು. ವ್ಯಾಪಾರಿಗಳಿಗೂ ಈ ಕಾಲ ಅನುಕೂಲವಾಗಿದ್ದು ಹೊಸ ಒಪ್ಪಂದಗಳು ಸಿಗುವ ಸಾಧ್ಯತೆ ಇದೆ. ಆತ್ಮವಿಶ್ವಾಸದಿಂದ ಮಾಡಿದ ಕಾರ್ಯ ಯಶಸ್ವಿಯಾಗುತ್ತದೆ. ಮನೆಗಳಲ್ಲಿ ಶುಭ ಸಂದೇಶ ಬರುತ್ತದೆ. ಮೂರನೇ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಈ ಸಮಯ ಅತ್ಯಂತ ಭಾಗ್ಯಕರ. ಶುಕ್ರನ ಪ್ರಭಾವದಿಂದ ನಿಮ್ಮ ಆಕರ್ಷಣೆ ಹೆಚ್ಚಾಗುತ್ತದೆ ಮತ್ತು ಎಲ್ಲರನ್ನೂ ಸೆಳೆಯುವ ಶಕ್ತಿ ಬರಲಿದೆ. ವಿವಾಹ ಯೋಗಗಳು ಪ್ರಬಲವಾಗಿದ್ದು ವೃತ್ತಿಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಎದುರಾಗುವವು. ಹಣಕಾಸಿನಲ್ಲಿ ವೃದ್ಧಿ, ಹೊಸ ಯೋಜನೆಗಳಿಂದ ಲಾಭ ಮತ್ತು ಪ್ರೀತಿಯ ಸಂಬಂಧಗಳಲ್ಲಿ ಸೌಹಾರ್ದತೆ ಹೆಚ್ಚಾಗುತ್ತದೆ. ಸಾರಾಂಶವಾಗಿ ಹೇಳುವುದಾದರೆ, ಕನ್ಯಾ, ತುಲಾ ಮತ್ತು ಮೀನ ಈ ಮೂರು ರಾಶಿಯವರು ತುಳಸಿ ವಿವಾಹದಂದೇ ಶುಕ್ರ ಸಂಚಾರದಿಂದ ಭಾರೀ ಲಾಭ ಪಡೆಯುವರು. ಧನ, ಸಂಪತ್ತು ಹಾಗೂ ಸಂತೋಷದ ಜೀವನ ನಿಮ್ಮದಾಗಲಿದೆ. ತುಳಸಿಯನ್ನು ಭಕ್ತಿಯಿಂದ ಪೂಜಿಸಿ ಈ ದಿನದ ಪುಣ್ಯವನ್ನು ಸದುಪಯೋಗಪಡಿಸಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಮೂಡಲಿ ಎಂಬುದು ನಮ್ಮ ಹಾರೈಕೆ. ಈ ಮಾಹಿತಿಯು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ರಾಶಿಯ ಹೆಸರು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ ಮತ್ತು ಇಂಥ ಇನ್ನಷ್ಟು ಜ್ಯೋತಿಷ್ಯ ಹಾಗೂ ಭವಿಷ್ಯ ಸಂಬಂಧಿತ ವಿಡಿಯೋಗಳನ್ನು ನೋಡಲು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.